9 ಗಂಟೆಯ ಮತ್ತೊಂದು ಎಕ್ಸ್ಕ್ಲೂಸಿವ್ ಸುದ್ದಿ ನಿಮ್ಮ ಮುಂದೆ. 18 ವರ್ಷದಿಂದ ಸ್ಥಗಿತವಾಗಿದ್ದ ದೈವಾರಾಧನೆ ಮತ್ತೆ ಆರಂಭ ಆಗಿದೆ. ಬೃಹತ್ ಉದ್ಯಮವನ್ನೇ ನಡುಗಿಸಿದ ತುಳುನಾಡ ದೈವದ ಕಾರ್ಣಿಕ. ದೈವಾರಾಧನೆ ಸ್ಥಗಿತಕ್ಕೆ ಮುನಿಸಿಕೊಂಡಿದ್ದ ಪಿಲಿ ಚಾಮುಂಡಿ ದೈವ ಈಗ 18 ವರ್ಷದ ನಂತರ ಮತ್ತೆ ದೈವಾರಾಧನೆ ಆರಂಭ ಆಗ್ತಾ ಇದೆ. ಪೆರ್ಮುದೆ ಗ್ರಾಮದ ಕಾಯರ್ಕಟ್ಟೆಯಲ್ಲಿ ಮುಗಿಲು ಮುಟ್ಟಿದ ಸಂಭ್ರಮ. 18 ವರ್ಷದ ನಂತರ ದೈವಾರಾಧನೆ ಆಗ್ತಾ ಇರೋದ್ರಿಂದಾಗಿ ಪೆರ್ಮುದೆ ಗ್ರಾಮದಲ್ಲಿ ಈಗ ಮುಗಿಲು ಮುಟ್ಟಿದೆ ಸಂಭ್ರಮ. ದಕ್ಷಿಣ ಕನ್ನಡದ ಮಂಗಳೂರಿನ ಪೆರ್ಮುದೆ ಗ್ರಾಮದ ಕಾಯರ್ಕಟ್ಟೆ ಮುಸ್ಲಿಂ ಯುವಕನ ಮೇಲೆ ಆವೇಶ ಬಂದು ಎಚ್ಚರಿಕೆಯನ್ನ ನೀಡಿದ್ದಂತಹ ದೈವದ ಆರಾಧನೆ ಮತ್ತೆ ಆರಂಭ ಆಗಿದೆ. ಸಾವು ನೋವಿನ ಜೊತೆಗೆ ಸಂಕಷ್ಟದ ಸೂಚನೆ ರವಾನಿಸಿದ್ದ ದೈವದ ಸೂಚನೆಗೆ ಮಣಿದು ದೈವಾರಾಧನೆಗೆ ಅನುಮತಿಯನ್ನ ನೀಡಲಾಗಿದೆ ಎಂಆರ್ಪಿಎಲ್ನಿಂದ. ಕಾಯರ್ಕಟ್ಟೆಯಲ್ಲಿ ದೈವದ ಭಂಡಾರದ ಪರಿಕರಗಳಿಗೆ ಪೂಜೆಯನ್ನ ಮಾಡಲಾಗಿದೆ. ಸಂಭ್ರಮದಲ್ಲಿದ್ದಾರೆ ಜನ.
ಪಿಲಿಚಾಮುಂಡಿ ಕೊಡಮಣಿತ್ತಾಯಿ ದೈವಗಳಿಂದ ನೇಮೋತ್ಸವ ಇಡೀ ಪೆರ್ಮುದೆ ಗ್ರಾಮದಲ್ಲಿ 18 ವರ್ಷಗಳ ಬಳಿಕ ಈ ಸಂಭ್ರಮ ಮನೆ ಮಾಡಿದೆ. ಎಂಆರ್ಪಿಎಲ್ ಚಿಮಣಿ ದೀಪದ ಅಡಿಯಲ್ಲೇ ಮತ್ತೆ ಈಗ ದೈವಾರಾಧನೆ. ಪೆಟ್ರೋಲಿಯಂ ಕಂಪನಿಯಿಂದ ಸ್ಥಗಿತ ಆಗಿತ್ತು ದೈವಾರಾಧನೆ, ಸಮಸ್ಯೆಯಾಗಬಹುದು ಅನ್ನುವಂತಹ ದೃಷ್ಟಿಯಿಂದ. ಆದರೆ 18 ವರ್ಷಗಳಿಂದ ಸ್ಥಗಿತವಾಗಿದ್ದರಿಂದಾಗಿ ಬಹಳ ನೋವಿತ್ತು ಜನರಿಗೆ. ಈಗ ಮತ್ತೆ ದೈವಾರಾಧನೆ ಆರಂಭ ಆಗಿರೋದ್ರಿಂದ ಸಂಭ್ರಮ ಮನೆ ಮಾಡಿದೆ. ಬೃಹತ್ ಉದ್ಯಮವನ್ನೇ ನಡುಗಿಸಿದೆ ತುಳುನಾಡ ದೈವದ ಕಾರ್ಣಿಕ. ಇಡೀ ಪೆರ್ಮುದೆ ಗ್ರಾಮದಲ್ಲಿ 18 ವರ್ಷಗಳ ಬಳಿಕ ಈ ಸಂಭ್ರಮ ಮನೆ ಮಾಡಿರುವುದನ್ನು ನೋಡ್ತಾ ಇದ್ದೀವಿ. ದಕ್ಷಿಣ ಕನ್ನಡದ ಮಂಗಳೂರಿನ ಪೆರ್ಮುದೆ ಗ್ರಾಮದ ಕಾಯರ್ ಕಟ್ಟೆಯಲ್ಲಿ ಈಗ ಮತ್ತೆ ದೈವಾರಾಧನೆ.
ಇದು ನಿಜವಾಗಿ ಅಂದರೆ ಉಂಟಲ್ಲ, ಇದೊಂದು ಕಾರ್ಣಿಕ ಅಂತ, ದೈವಗಳದ್ದು ಕಾರ್ಣಿಕ ಅಂತಂದರೆ ಇದನ್ನು ನೋಡಿ ನಾವು ಅರಿಬೇಕು. ಯಾಕಂದರೆ ಇದು MRPL ಅಲ್ಲಿ ಇದು ಕಂಪನಿಯಲ್ಲಿ ಆದಾಗ ಹಲವಾರು ದೈವಗಳದ್ದು ಸ್ಥಾನ ಎಲ್ಲ ಇತ್ತು, ಎಲ್ಲ ಆ ಸಮಯ ಸಂದರ್ಭದಲ್ಲಿ ಹೋಗಿತ್ತು. ಆದರೆ ಇದೊಂದು ಕೊಡಮಣಿತಾಯಿ ಮತ್ತು ಪಿಲ್ಚಂಡಿನ ಒಂದು ದೈವಗಳು ಈ ಜಾಗದಲ್ಲಿ ಉಂಟು ಅಂತ ತೋರಿಸಿಕೊಟ್ಟದ್ದು ಮೊನ್ನೆ ದೈವಗಳು. ಯಾಕಂದರೆ ಒಂದು ವ್ಯಕ್ತಿಗೆ ಅಂದರೆ UPI BRನ ಒಂದು ಹುಡುಗ, ಮುಸ್ಲಿಂ ಹುಡುಗ, ಅವನಿಗೆ ಮೇಯಲ್ಲಿ ಬಂದಿದ್ದೆ, ಅವನಿಗೆ ದರ್ಶನ ಬಂದ ಆವತ್ತು ಆ ಹುಡುಗ ಬಂದು ಹೇಳಿದ್ದಕ್ಕೆ ಇಲ್ಲಿ ದೈವಗಳು ಉಂಟು, ಇಲ್ಲಿ ನೇಮ ನಡೀಲೇಬೇಕಂತ. ಯಾಕಂದರೆ 20-25 ವರ್ಷಕ್ಕಿಂತ ಮೊದಲು ಆಗಿದ್ದಂತ ಇಲ್ಲಿ ಎಲ್ಲರಿಗೂ ಗೊತ್ತುಂಟು ಇಲ್ಲಿ ಒಂದು ಗಡುಪಾಡು ಉಂಟಂತ. ಆದರೆ ಎಲ್ಲ ಗುಡ್ಡೆ ಇತ್ತು ಇಲ್ಲಿ, ಇಲ್ಲಿ ಯಾರಿಗೂ ಗೊತ್ತು, ಈ ಹೆಚ್ಚಿನವರಿಗೆ ಗೊತ್ತೇ ಇಲ್ಲ ಇಲ್ಲಿ. ಈಗ ನೋಡುವಾಗ ಎಲ್ಲರೂ ಎಣಿಸ್ತಾರೆ, ಓ ದೇವರೇ ಇಲ್ಲಿ ಸಹ ಒಂದು ಗಡುವು ಇತ್ತ ಅಂತ. ಯಾಕಂದರೆ ಇದು ಪಾರ್ಲೆ ಗೊತ್ತು ಅಂತ ಒಂದು ಗೊತ್ತುಂಟು ಅಲ್ಲಿ, ಅಲ್ಲಿಂದ ದೈವಗಳ ಭಂಡಾರ ಬಂದು ಇಲ್ಲಿ ನೇಮ ಆಗ್ತಾಯಿತ್ತು. ಯಾಕಂದರೆ ಅಲ್ಲಿ ಸೋಮನಾಥ ದೇವರ ದೇವಸ್ಥಾನ ಉಂಟು, ಅಲ್ಲಿಂದ ದೇವಸ್ಥಾನ ದಾಟಿ ಬಂದದ್ದು ಹಿಸ್ಟ್ರಿಯಲ್ಲಿ ಇಲ್ಲ. ಇದು ಫಸ್ಟ್ ಟೈಮ್ ದೇವರಿಗೆ ವರ್ಷಕ್ಕೆ ಒಂದು ಸಲ ಹೋಗಿ ದೇವರ ಭೇಟಿ ಮಾಡೋದೊಂದು ಕಾರ್ಯಕ್ರಮ ಉಂಟು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.